ಮಳೆಯ ಅಬ್ಬರಕ್ಕೆ ಕಿತ್ತು ಹೋದ ತಾತ್ಕಾಲಿಕ ಸೇತುವೆ. ಚಿಕ್ಕೇನಕೊಪ್ಪ ಬಳಿ ಕಿತ್ತು ಹೋದ ತಾತ್ಕಾಲಿಕ ಸೇತುವೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಚಿಕ್ಕೇನಕೊಪ್ಪ ಬಟ್ಟಪ್ಪನಹಳ್ಳಿ ನಡುವೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ನಡೀತಾ ಇದೆ. ಬ್ಯಾರೇಜ್ ಪಕ್ಕದ ಜನರ ಸಂಚಾರಕ್ಕೆ ತಾತ್ಕಾಲಿಕ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಮಳೆಯ ಅಬ್ಬರಕ್ಕೆ ಕಿತ್ತು ಹೋಗ್ಬಿಟ್ಟಿದೆ ತಾತ್ಕಾಲಿಕ ಸೇತುವೆ. ವಿಪರೀತವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ಏನ್ ನಡೀತಾ ಇತ್ತು, ಅದ್ರ ಪಕ್ಕದಲ್ಲಿ ಸೇತುವೆ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ತಾತ್ಕಾಲಿಕವಾಗಿ ಓಡಾಡೋದಕ್ಕೆ ಬೇಕಲ್ಲ ಅಂತ. ಅದು ಕಿತ್ತು ಹೋಗ್ಬಿಟ್ಟಿದೆ. ಮಳೆಯ ಅಬ್ಬರಕ್ಕೆ ತಾತ್ಕಾಲಿಕ ಸೇತುವೆ ಕಿತ್ತು ಹೋಗಿದೆ. ಇದರಿಂದ ಜನರು ಸಮಸ್ಯೆಯನ್ನ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚಿಕ್ಕೇನಕೊಪ್ಪ ಬಳಿ ಈ ತಾತ್ಕಾಲಿಕ ಸೇತುವೆಗೆ ಕಿತ್ತು ಹೋಗಿರೋದು. ಅಲ್ಲಿನ ಪರಿಸ್ಥಿತಿಯನ್ನ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಕಾಮಗಾರಿ ನಡೀತಾ ಇದೆ. ಸೊ ಆ ಕಾರಣಕ್ಕೆ ಅಂತ ಒಂದು ತಾತ್ಕಾಲಿಕವಾಗಿ ಸೇತುವೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ಸೇತುವೆ ಈಗ ವಿಪರೀತವಾಗಿ ಮಳೆ ಆಗ್ತಿರೋದ್ರಿಂದ ನೀರಿನ ರಭಸ ಹೆಚ್ಚಾಗಿರುವಂತ ಹಿನ್ನೆಲೆಯಲ್ಲಿ ಸೇತುವೆ ಕಿತ್ತೋಗಿದೆ. ಈಗ ಜನರಿಗೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗೋದಕ್ಕೆ ಸಂಪರ್ಕ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟವರು ಇದ್ರ ಬಗ್ಗೆ ಗಮನ ಹರಿಸಬೇಕು, ನಮಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಮಾಡಿದ್ರ ಅವ ಇತ್ತ ಪೂರ ಐತಲ್ಲ, ಇತ್ತ ನೋಡಿ ಬರ್ತಾನೆ ಹೊಲ ಇದು ನೀರ ಪೂರ ಪೂರ ತುಂಬಿತಾನ ನೋಡದ.
ಬಸವ, ಏ ಬಸವ, ಛತ್ರಿ ಹಿಡ್ಕ ಬಾ ಇಲ್ಲದ, ಇದು ಛತ್ರಿ ಹಿಡ್ಕ ಬಾ, ಕೇಳ್ತೀರಿ ಅವಳ ತೋರ್ಸ. ಇಲ್ಲ ಕಲ್ಲ ನಾ ಈ ಕೈ ಹಿಡ್ಕ, ನೀ ಬಾ ಮೊದ್ಲು ಬಾ.
ಇಲ್ಲ ಇಲ್ಲ, ತೋರ್ಸಣಿ ತೋರಣ.
ಏ ಹಿಂಗ ಹಿಡ್ಕ, ಕೆಳಕ್ ಹಿಡ್ಕ ಅಂದ.